Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮನಸ್ಸಲ್ಲಿರೋದನ್ನೆಲ್ಲ ಅವರು ಆಗಲೇ ಹೇಳಾಗಿದೆ. ನಿಮ್ಮ ಸಿನಿಮಾವನ್ನು ನೋಡ್ತಾ, ನಿಮ್ಮ ಲೈಫ್ ಜರ್ನಿ ನೋಡ್ಕೊಂಡು ಬೆಳೆದವರು, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಫಸ್ಟ್ ಆಫ್ ಆಲ್, ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲೆಲ್ಲ ಇವ್ರನ್ನ ಇಮಿಟೇಟ್ ಮಾಡ್ಕೊಂಡೆಲ್ಲ ಸಿನಿಮಾಗಳು ಮಾಡ್ತೀವಿ, ಅಥವಾ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡ್ತಾಯಿದ್ವಿ. ಕೆಲವು ಸಾಂಗ್ಸ್ ಎಲ್ಲ, ಚಂದು ಸಾಂಗ್ಸ್ ಎಲ್ಲ ನಾವು ಮಂಗಳೂರು ಕಡೆ ಮೆಹಂದಿಯಲ್ಲಿ ಡ್ಯಾನ್ಸ್ ಮಾಡಿದ್ದಕ್ಕೆ ಲೆಕ್ಕನೇ ಇಲ್ಲ. ಆ್ಯಕ್ಚುಲಿ ಸೊಂಟ ಸಾಂಗ್ ಇದೆಯಲ್ಲ, ಅದು ನಮ್ಮ ಫೇವ್ರೇಟ್ ಸಾಂಗ್ ಇತ್ತು. ಅದು ಉಜ್ಜಾಡ್ಬಿಟ್ಟಿದೀವಿ ಅದನ್ನೆಲ್ಲ ಡಿಜೆನೆಲ್ಲ ಹಾಕ್ಬಿಟ್ಟು. ಖುಷಿ ಆಗ್ತಿದೆ. ಲಾಸ್ಟ್ ಟೈಮ್ ಸರ್ನ ಕಟಪಾಡಿ ಕಟ್ಟಪ್ಪ ಅಂತ ಒಂದು ತುಳುವಲ್ಲಿ ಮೂವಿ ಮಾಡಿದಾಗ ನೀವಲ್ಲಿಗೆ ಬಂದಿದ್ರಿ. ಸೊ ಅಲ್ಲಿ ಪಕ್ಕದಲ್ಲಿ ಒಂದು ಫೋಟೋ ತೆಗೊಳ್ಳೋಕ್ಕೋಸ್ಕರ ತುಂಬ ಒದ್ದಾಡಿ ಒಂದು ಫೋಟೋ ಈಗಲೂ ನಮ್ಮ ಮನೇಲಿದೆ. ಇವತ್ತು ಮತ್ತೆ ಅವರ ಆಶೀರ್ವಾದ ಪಡ್ಕೊಂಡು ನಾನು ತುಂಬ ಖುಷಿ ಆಗ್ತಾಯಿದೆ ಇವತ್ತು. Thank you so much sir. ನೀವು ನಮ್ಮ ಈ ತಂಡದ ಒಂದು ಟ್ರೈಲರ್ ರಿಲೀಸ್ ಮಾಡಿದ್ದು ನಮ್ಮ ಹೆಮ್ಮೆ ಆಗಿರುತ್ತೆ. ಖಂಡಿತವಾಗ್ಲೂ ಇದೇ ಒಂದು ದೊಡ್ಡ ಪಾಸಿಟಿವ್ ಎನರ್ಜಿ ಆಗಿ ನಮಗಿರುತ್ತೆ ಅಂತ. ಸಿನಿಮಾದ ಬಗ್ಗೆ ಹೇಳಬೇಕು ಅಂತಿದ್ರೆ, ಕಾಂತಾರ ಅಂತ ಸಿನಿಮಾ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಒಂದು ಮೂಡಿತ್ತು, ದೈವದ ಬಗ್ಗೆ ಎಲ್ಲ ಸಿನಿಮಾ ಮಾಡ್ತೀವಿ, ದೈವದ ರೂಪದಲ್ಲಿ ಇನ್ನೊಂದು ಇರುವಂತಹ ಒಂದು ಶಕ್ತಿ ಅಂತ ಇದ್ರೆ ಹುಳಿ. ಆ ಹುಳಿಯ ವಿಚಾರದಲ್ಲಿ ಯಾಕೆ ಯಾರೋ ಸಿನಿಮಾ ಮಾಡ್ತಿಲ್ಲ, ಕಲಾವಿದರು ಯಾಕೆ, ಕರಾವಳಿಯವರು ಯಾಕೆ ಅದನ್ನು ಟ್ರೈ ಮಾಡ್ತಿಲ್ಲ ಅಂತ ಹೇಳಿ. ಬಟ್ ಅದೇ ಟೈಮಲ್ಲಿ ಪಾರ್ಟ್ 2 ಮಾಡ್ತಿರುವಾಗ ಸೈಮಲ್ಟೇನಿಯಸಲ್ಲಿ Maarnami ಅನ್ನುವಂಥ ಸಿನಿಮಾ ಸೆಟ್ಗೆ ಇರ್ತು. ಇವತ್ತು ನಿಮ್ಮ ಮುಂದೆ ಇಂಥ ದಿಗ್ಗಜರ ಕೈಯಲ್ಲಿ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಪ್ರೊಬಬ್ಲಿ ಈ ಟ್ರೈಲರ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ. ಸಿನಿಮಾದ ಬಗ್ಗೆ ಜಾಸ್ತಿ ನಾವು ಹೇಳಬಾರ್ದಂತೆ, ಸಿನಿಮಾವನ್ನು ನೀವು ನೋಡಿ ಅದನ್ನು ಆಮೇಲೆ ಜನಗಳ ಹತ್ರ ತಲುಪಿಸ್ಬೇಕು. Mouth publicity is the biggest publicity ಅಂತಾರೆ. ಸೊ ಸರ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಬಯಸ್ತೀನಿ. ಮತ್ತೊಮ್ಮೆ thank you so much for being sir.
ನನಗೆ ಹೌಸ್ ವೈಫ್ ಆಗಿರೋದೇ ಇಷ್ಟ. ಕುಟುಂಬನ ನೋಡ್ಕೊಳ್ಳೋದು, ಹಸ್ಬೆಂಡ್ನ ನೋಡ್ಕೊಳ್ಳೋದು, ಅವರು ಟಯರ್ಡ್ ಆಗಿ ಬಂದಾಗ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಳ್ಳೋದು. ನನ್ನ ಪ್ರಪಂಚ ನಾಲ್ಕು ಗೋಡೆ ಮೇಲೆ ಇಷ್ಟೇ ಇದ್ದಿದ್ದು. ಸಡನ್ನಾಗೆ ಲೈಫ್ ಹಿಂಗೆ ಇರಲ್ಲ ಅಲ್ಲ. ಸೊ ಇವರು ಜಾಬ್ ಬಿಟ್ಟಾದಮೇಲೆ what next ಅಂತ ಅಂದಾಗ, ಸೊ ನೆಕ್ಸ್ಟ್ ಇವರು ಆಯ್ಕೆ ಸಿನಿಮಾ. ಸೊ ಸಿನಿಮಾ ಅಂದಾಗ ಈ ಸ್ಟೋರಿ ಕೇಳಿದಾಗ ತುಂಬ ಇಷ್ಟ ಆಯಿತು ನನಗೆ ಈ ಕತೆ ಬಗ್ಗೆ. ಸೊ ಇಷ್ಟ ಆದಾಗ ಇದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ಸೊ ಸ್ವಲ್ಪ ನರ್ವಸ್ ಆಗ್ತಿದ್ದೀನಿ, I am so sorry. ಅದು ಸರ್ ಮುಂದೆ ಬೇರೆ ಮಾತಾಡ್ತಿದ್ದೀನಿ, ಅದು ಡಬಲ್ ನರ್ವಸ್ಸು. ಸರ್ ಪ್ಲೀಸ್ ನೀವು ಹಂಗೆ ನೋಡಬೇಡಿ ಸರ್, ಇನ್ನೂ ಭಯ ಆಗತ್ತೆ ನನಗೆ. ಸರ್ನ ನಾವು ಬಿಗ್ ಬಾಸಲ್ಲಿ ಎಲ್ಲ ನೋಡ್ತಿದ್ವಿ, ನಾವು ಟಿವಿಲಿ ನೋಡ್ತಿದ್ವಿ, ಇವತ್ತು ಲೈವಲ್ಲಿ ನೋಡ್ತಿದ್ದೀನಿ ಅಲ್ಲ. ಸೊ ಇನ್ನೂ ಸ್ವಲ್ಪ ಮಿಕ್ಸ್ಡ್ ಫೀಲಿಂಗ್ ನರ್ವಸ್ ಸ್ಟಾರ್ಟ್ ಆಗಿದೆ. ಸೊ ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ನಿಶಾಂತ್ ಸಾಕಷ್ಟು ಸ್ಟೋರಿ ಕೇಳಿದಾಗ ಈ ಸ್ಟೋರಿ ಒಂದು ವಿಭಿನ್ನವ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇವರು ಸ್ಟೋರಿ ಕೇಳಿದಾಗ ಅಥವಾ ನಾವೇ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನೇ ಸಾಥ್ ಕೊಟ್ಟೆ, ಮಾಡೋಣ, ಯಾಕೆ ಈ ಮೂವಿನ ನಾವೇ ಪ್ರೊಡ್ಯೂಸ್ ಮಾಡಿ ಮಾಡೋಣ ಅಂತ ಅಂದಾಗ ಸ್ವಲ್ಪ ಭಯ ಆಗ್ತದೆ. ಮಾತಾಡೋಣ, ಕಂಟಿನ್ಯೂ ಮಾಡ್ತೀನಿ. ಸೊ ಈ ಮೂವಿ ಸ್ಟೋರಿ ಕೇಳಿದಾಗ ಇಷ್ಟ ಆಯಿತು. ನಾವೇ ಯಾಕೆ, ನನಗೆ ಒಂದು ಥಾಟ್ ಬಂತು, ಯಾಕೆ ನಾವೇ ಇದನ್ನು ಪ್ರೊಡ್ಯೂಸ್ ಮಾಡಬಾರ್ದು ಅಂತ ಅನ್ನಿಸ್ದಾಗ ಈ ಮೂವಿ ಸ್ಟೋರಿ ಕೇಳಿ ಇಷ್ಟಪಟ್ಟು ಮುಂದೆ ಹೋದಾಗ ಅದ್ರ ಜೊತೇಲಿ ನನ್ನ ಫೇವ್ರೆಟ್ ಸೂಪರ್ ಸ್ಟಾರ್ ಸುದೀಪ್ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ, ಅವ್ರದ್ದೇ ಆದ ವಾಯ್ಸ್ ಕೊಟ್ಟಿದ್ದಾರೆ. ಅದು ನನಗೆ ತುಂಬ ಖುಷಿ. I am so blessed. Thank you so much sir, thank you so much. So
ಸಾಕಷ್ಟು ಏನು ಜರ್ನಿ ಸ್ಟಾರ್ಟ್ ಆಗಿತ್ತು ಸೊ ಈಸಿ. ಮೇಡಮ್ಮು ಸಿನಿಮಾ ನೋಡೋದು ತುಂಬ ಹುಚ್ಚು ಅವ್ರಿಗೆ. ಸೊ ನೋಡ್ಕೊಂಡು ನೋಡಿಕೊಂಡು ಬೆಳೆದವರು. ಮಾಡೋಣ ನಾವೇ ಅಂತ ಹೇಳಿಬಿಟ್ರು. ಬಟ್ ಜರ್ನಿ ಸ್ಟಾರ್ಟ್ ಆದಮೇಲೆ ಗೊತ್ತಾಯಿತು ಅದರಲ್ಲಿ ಎಷ್ಟು ಕಷ್ಟಗಳಿದೆ ಅಂತ. ಸೊ ನಾವು ಏನು ಆಲ್ಮೋಸ್ಟ್ ತಿಂಗಳು ಒಂದ್ಸರಿ ಅದು ಜೋರಾಗಿ ಜಗಳ ಆಡ್ತಿದ್ವಿ ಸಿನಿಮಾ ಬಗ್ಗೆ, ಅದರ ಬಜೆಟ್ ಬಗ್ಗೆ, ಪ್ರತಿಯೊಂದೂ ಆಡಿದ್ದೀವಿ ಕೂಡ. ಸೊ ಈ ಜರ್ನಿ ಒಂದು ರೋಲರ್ ಕೋಸ್ಟರ್ ರೈಡ್ ಇತ್ತು. ಸೊ ಮೇಡಮ್ ಸಾಥ್ ಕೊಟ್ಟಿದ್ದಾರೆ ಲಾಸ್ಟ್ವರೆಗೂ. ಇವತ್ತು ರಿಲೀಸ್ಗೆ ಬಂದಿದೆ ಆ್ಯಂಡ್ ಇವತ್ತು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಅದು ಏನು ಇಷ್ಟು ಜನರ ಮಧ್ಯೆ, ಸರ್ ಮಧ್ಯೆ, ನನ್ನ ಫೇವ್ರೇಟ್ ಅನುಶ್ರೀ ಮಧ್ಯೆ. So it's a great thing ನಮಗೆ. Thank you, thank you so much.